ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಳ್ಳೂರು ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಬಳ್ಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮಾಜಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸರಿಸುಮಾರು ಒಂದು ಹತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ Shri B R Ashok Reddy sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ಸ್ವಾಗತ, ನಮಸ್ಕಾರ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನಾವು ಬಳ್ಳೂರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾಜಿ ಉಪಾಧ್ಯಕ್ಷರು.
ಹ್ಮ್
ನಮ್ಮದು ಬಿ ಆರ್ ಅಶೋಕ್ ರೆಡ್ಡಿ. ನಮ್ಮ ಗ್ರಾಮದಲ್ಲಿ ಸತತವಾಗಿ ನಮ್ಮ ಮನೆಯಲ್ಲಿ ನಾಲ್ಕು ಜನ ಮೆಂಬರ್ ಆಗಿದ್ದೀವಿ. ನಾಲ್ಕು ಜನ ಯಾವ ಥರ ಮೆಂಬರ್ ಅಂದರೆ ಇನಾಮಿನೇಷನ್ ಆಗಿ ಏನು ಯಾರೂ ಹಾಕದೆ ಆಪೋಸಿಟ್.
ಹ್ಮ್ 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 ಹ್ಮ್
ಯಾಕಪ್ಪ ನಮ್ಮನ್ನು ನಾಲ್ಕು ಸತತವಾಗಿ ಪ್ರಯತ್ನ ಪಟ್ಟು ನಾವು ನಾಲ್ಕು ಜನ ಆಗಿದ್ರೆ, ನಮ್ಮ ತಂದೆ, ನಮ್ಮಿಬ್ಬರ ಅತ್ತಿಗೆಯವರು, ನಾವು ನಮ್ಮ ಊರ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆನೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ನೀರಿನ ವ್ಯವಸ್ಥೆನೇ ಇಲ್ಲ, ಊರಲ್ಲಿ ನೀರೇ ಇರಲಿಲ್ಲ, ಇಲ್ಲಿ ಯಾವುದ್ರಲ್ಲಿ ನೀರಿಲ್ಲ.
ಹ್ಮ್
ಅಂತ ಅದರಲ್ಲಿ ನಾವು ರೈತರು, ಆದ್ರೆ ರೈತರಾದ್ರೂ ನಾವು ತೋಟ ಮಾಡಿದ್ರೇನೆ ನಮ್ಮ ಊರ ಪಕ್ಕದಲ್ಲಿ ಮನೆ ಹತ್ರ ಎತ್ಕೊಂಡು ಹೋಗಿ ಸುಮಾರು ಒಂದು ಅರ್ಧ ಕಿಲೋಮೀಟ್ರು ಪೈಪ್ ಲೈನ್ ಹಾಕಿ ಊರಿನಿಗೆ ಸುಮಾರು ಒಂದು ಹತ್ತು ವರ್ಷ ಊರಿಗೆ ನಾವು ನೀರು ಬಿಟ್ವಿ. ಆ ಯಾಕಂದ್ರೆ ಆ ಕುಡಿಯೋ ನೀರು ಬಿಟ್ಟಿದ್ರಿಂದ ನಮ್ಮನ್ನು ಜನ ಆಯ್ಕೆ ಮಾಡಿದ್ರು, ಬಯಸಿದ್ರು, ಓ ಇವ್ರಿಗೆ ನಾವು ಓಟ್ ಹಾಕಿದ್ರೆ ನಮ್ಗೆ ಜನ
ಹ್ಮ್ ಹ್ಮ್ ಹ್ಮ್
ಬೆಂಬಲ ಸಿಕ್ಕುತ್ತೆ, ಅವ್ರ ಬೆಂಬಲ ನಮಗ್ ಸಿಕ್ಕುತ್ತೆ ಅಂತ ಮೊದಲನೇ ಇದು ನಾವು ಈ ಗ್ರಾಮದಲ್ಲಿ ಮಾಡಿದ್ದು ನೀರಿನ ವ್ಯವಸ್ಥೆ.
ಹಾಂ ಸರ್, ಮತ್ತೆ ಮೂಲಭೂತ ಸೌಕರ್ಯದಲ್ಲಿ ನೀವು ನೀರಂತೂ ಕೊಟ್ಟಿದ್ದೀರಾ, ಮತ್ತೆ ರಸ್ತೆ, ಚರಂಡಿ, ಮತ್ತೆ ದೀಪ, ಬೀದಿ ದೀಪ, ಇಷ್ಟೇ ಜನ ಕೇಳೋದು.
ಹಾ, ನೀರು ಕೊಟ್ಟು ಹಾ ದಿಬ್ಬ ಅದ್ ಕೊಟ್ಟಿದ್ವಿ ನಾವು.
ಇದೆಲ್ಲ ಇದಕ್ಕೆಲ್ಲ ಸುಮಾರು ಒತ್ತು ಕೊಟ್ಟಿದ್ದೀರಾ ಸರ್?
ಈ ಗ್ರಾಮದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಮೊದಲನೇದು ನೀರು, ಎರಡನೇದು ಬೀದಿ ದೀಪ, ಮೂರನೇದು ಸ್ವಚ್ಛತೆ, ನಾಲ್ಕನೇದು ಚರಂಡಿ ಕ್ಲೀನಿಂಗು, ಅದು ಇದು ಮೇನು.
ಹ್ಮ್ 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 ಹ್ಮ್
ಇಷ್ಟೂ ಇದ್ದು ಜನಕ್ಕೆ ನಾವು ಕೆಲಸ ಕೊಟ್ರೆ ಅವ್ರಿಗೆ ಬೇರೆ ಏನು ಕೇಳೋದಿಲ್ಲ. ರಸ್ತೆ ಬೇಕು, ದೊಡ್ಡದು ದೊಡ್ಡ ರಸ್ತೆ ಮಾಡ್ಬೇಕಾದ್ರೆ ಗ್ರಾಮ ಪಂಚಾಯತಲ್ಲಿ ಅಷ್ಟೊಂದು ಅನುದಾನ ಸಿಕ್ಕಲ್ಲ, ಹಣ ಇರೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ನಮ್ಮ ಶಾಸಕರ ಹತ್ರ ಹೋಗಿ ನಮ್ಮ ಊರಿಗೆ ಜಾಸ್ತಿ ತೊಂದರೆ ಐತೆ, ರಸ್ತೆ ತೊಂದರೆ ಐತೆ, ಮೋರಿ ತೊಂದರೆ ಐತೆ, ಚರಂಡಿ ತೊಂದರೆ ಐತೆ, ನೀರಿನ ತೊಂದರೆ ಐತೆ, ಸ್ವಚ್ಛತೆ ಇಷ್ಟು ನಾವು ಗ್ರಾಮ ಪಂಚಾಯತಲ್ಲಿ ಕಾಪಾಡ್ಕೊ ಬಂದಿರೋದ್ರಿಂದ ನಮಗೆ ಜನ ಇವತ್ತು ಬೆಂಬಲ ಕೊಡ್ತಾರೆ.
ಹ್ಮ್ ಸರ್, ಈಗ ಸ್ವಚ್ಛತೆ ಬಗ್ಗೆ ಹೇಳಿದ್ರಿ.
ಹ್ಮ್
ಎಲ್ಲ ಪಂಚಾಯತಿಯಲ್ಲೂ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಒಂದು ಸ್ಥಾಪನೆ ಆಗಿ ಹಸಿ ಕಸ ಒಣ ಕಸ ಅಂತ ತಗೊಂಡೋಗಿ ಗಾಡಿ ಬರುತ್ತೆ, ಎಲ್ಲ ತಗೊಂಡೋಗಿ ಡಂಪ್ ಮಾಡಿ ಇದು ಮಾಡ್ತಾರೆ ಸರ್, ವಿಲೇವಾರಿ ಮಾಡ್ತಾರೆ. ಇದು ಒಂದು ಕಸ ವಿಲೇವಾರಿ ಘಟಕ ನಿಮ್ಮ ಒಂದು ಊರಲ್ಲಿ ಸ್ಥಾಪನೆ ಆಗಿದೆಯಾ? ಇದು ಸ್ವಚ್ಛತೆಗಾಗಿ ಇನ್ನು ಯಾವ ರೀತಿ ಒತ್ತು ಕೊಟ್ಕೊಂಡು ಬರ್ತಾ ಇದ್ದಾರೆ ಸರ್ ಪಂಚಾಯತಿ ವತಿಯಿಂದ?
ನಮ್ಮ ಗ್ರಾಮ ಪಂಚಾಯತಲ್ಲಿ ಸುಮಾರು ನಾವು ಬಂದ ಮೇಲೆ ಒಂದು ಕಸ ವಿಲೇವಾರಿ ಘಟಕ ಪ್ರಾರಂಭ ಮಾಡಿದ್ದೀರಿ.
ಹ್ಮ್
ಅದಕ್ಕೆ ಸ್ವಲ್ಪ ಮಿಷಿನರ್ಸು ಅದು ಬೇಕಾಗುತ್ತೆ. ಅದು ಸರ್ಕಾರದಿಂದ ನಾವು ಕೇಳಿದ್ರೆ ಸರ್ಕಾರದಲ್ಲಿ ಕೊಡೋದಕ್ಕೆ ಆಗೋದಿಲ್ಲ ಅನುದಾನ. ನಿಮ್ಮ ಪಂಚಾಯತಿಯಲ್ಲಿ ನೀವು ಹಣ ಹೂಡಿಕೆ ಮಾಡಿ ಆ ಸ್ವಚ್ಛತೆ, ಕಸ, ಹಸಿ ಕಣ, ಹಸಿ ಕಸ ಬಿಸಿ ಏನೇನೈತೋ ಅದು ಸಪ್ ಸ್ವಚ್ಛತೆ ಮಾಡಿ ಸಪ್ರೇಟ್ ಮಾಡ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಪಂಚಾಯತಿ ಕಡೆಯಿಂದ ಹಣ ಕಡಿಮೆ ಇರೋದ್ರಿಂದ ಅದು ನಿಲ್ಸಿದ್ರಿ.
ಸಪ್ರೇಟ್
ಶೆಡ್ ದೊಡ್ಡ ಒಂದು ಶೆಡ್ ನಿರ್ಮಾಣ ಆಗೈತೆ, ವೆಹಿಕಲ್ಸ್ ಐತೆ, ಎಲ್ಲ ಐತೆ. ಇವಾಗ ನಮ್ಮ ಕಸ ವಿಲೇವಾರಿ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ನಾವು ನಾವು ಅದನ್ನ ಉದ್ಘಾಟನೆ ಮಾಡಿ ಮುಂದುವರ್ಸ್ಬೇಕು ಅಂತ ನಾವು ಪಂಚಾಯತಿಯಲ್ಲೆಲ್ಲ ಮಾತಾಡಿ ಪಂಚಾಯತಿ ಕಡೆಯಿಂದ ನಾವು ಮಾಡ್ತೀವಿ ಮಾಡ್ತೀವಿ.
ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನೀವು ನಿಮ್ಮ ಒಂದು ಅವಧಿಯಲ್ಲಿ ಒಂದು ಬಾರಿ ಉಪಾಧ್ಯಕ್ಷರು ಕೂಡ ಆಗಿ ನೀವು ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ ಸರ್?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಬಳ್ಳೂರು ಗ್ರಾಮದಲ್ಲಿ ನಾನ್ನೂರೈವತ್ತು ಜನ ಮಕ್ಕಳವ್ರೆ.
ಹ್ಮ್ ಹ್ಮ್
ನಾನ್ನೂರೈವತ್ತು ಜನ ಮಕ್ಳು ಇರ್ಬೇಕಾದ್ರೆ ಮೊದಲನೇದು ಗ್ರಾಮ ಪಂಚಾಯತಿ ಶಾಲೆಗೆ ಹೆಚ್ಚು ಅನುದಾನ ಕೊಟ್ಟು ಗ್ರಾಮಸ್ಥರು ಅವ್ರಿಗೆ ಅನುದಾನ ಕೊಟ್ಟು ಅವ್ರ ಮಕ್ಕಳಿಗೆ ಏನ್ ವ್ಯವಸ್ಥೆ ಬೇಕು, ನೀರಿನ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ, ಕೊಠಡಿ ವ್ಯವಸ್ಥೆ, ಎಲ್ಲ ಪುಸ್ತಕದ ವ್ಯವಸ್ಥೆ, ಬಟ್ಟೆದ ವ್ಯವಸ್ಥೆ, ಇವೆಲ್ಲ ನಾವು ವ್ಯವಸ್ಥೆ ಮಾಡಿದ್ರೆ ಮಾತ್ರ ಇವತ್ತು ಸರ್ಕಾರಿ ಶಾಲೆಗೆ ಜನ ಬರ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಗ್ರಾಮದಲ್ಲಿ ನಮ್ಮ ಪಂಚಾಯತಿ ಕಡೆಯಿಂದ ನಾವು ಪ್ರತಿ ಒಂದು ತಿಂಗಳಿಗೋ ಹದಿನೈದು ದಿವ್ಸಕ್ಕೆ ನಾವು ಹೋಗಿ ನೋಡ್ತಾ ಇರ್ತೀರಿ, ಏನು ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಏನ್ ಮಾಡಿದ್ರಿ ಏನು. ಆವಾಗ ಅವ್ರಿಗೆ ಗುರುಗಳಿಗೆ ಭಯ ಬರ್ತದೆ, ಓ ಇವ್ರು ಬಂದು ನಮ್ಮ ಪಂಚಾಯತಿಯವ್ರು ಇಲ್ಲಿ ನೋಡ್ತಾವ್ರೆ ಅಂದಾಗ ಅವ್ರು ಪ್ರತಿ ಒಂದ್ ದಿವ್ಸ ಕ್ಲಾಸ್ ತೆಗೆದ್ಕೊಂತಾರೆ, ಪ್ರತಿ ಪ್ರತಿ ಒಂದ್ ದಿವ್ಸ ಹೋಮ್ ವರ್ಕ್ ನೋಡ್ತಾರೆ, ಪ್ರತಿ ಒಂದ್ ದಿವ್ಸನು ಓ ಇವ್ರು ಬರ್ತಾರೆ ಅಂತ ಅವ್ರಿಗೊಂದು ಭಯ ಇದ್ಮೇಲೆ ಆ ಶಾಲೆ ಯಾವತ್ತು ಯಾವತ್ತು ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆ ಮುಂದೆ ಬರ್ಬೇಕಾದ್ರೆ ಪಂಚಾಯತಿ ಮತ್ತು ಗ್ರಾಮಸ್ಥರು ಅವರಿಗೆ ಒತ್ತು ಕೊಟ್ರೆ ಮಾತ್ರ ಆ ಶಾಲೆ ಮುಂದೆ ಬರ್ತದೆ.
ಹ್ಮ್
ನಮ್ಮ ಗ್ರಾಮದಲ್ಲಿ ನಾನೂರೈವತ್ತು ಜನ ಮಕ್ಕಳವ್ರೆ. ಆ ಮಕ್ಕಳಿಗೆ ಪ್ರತಿ ಒಂದು ಸಮವಸ್ತ್ರ ಇರಬೇಕು, ಕ್ಲೀನಿಂಗ್ ಇರಬೇಕು, ಪ್ರತಿಯೊಂದು ದಿವಸ ಸ್ನಾನ ಮಾಡ್ಬೇಕು. ನಾವು ಒಬ್ಬ ಟೀಚರ್ಸ್ ತರ ಹೋಗಿ ನಾವು ಯಾವಾಗ ಮನೆ ನಾವು ಪಂಚಾಯತಿಯವ್ರು ನೋಡ್ತಾರ ಆವತ್ತು ಆ ಗ್ರಾಮದಲ್ಲಿ ಶಾಲೆ ಚೆನ್ನಾಗಿರುತ್ತೆ. ನಮ್ಮ ಬಳ್ಳೂರು ಗ್ರಾಮದಲ್ಲಿ ಶಾಲೆಗೆ ಜಿಲ್ಲಾ ಮಟ್ಟದಲ್ಲಿ ಅವಾರ್ಡ್ ಕೊಟ್ಟರು. ಮೊದಲನೇದು ತಾಲೂಕ್ ಮಟ್ಟದಲ್ಲಿ ಅವಾರ್ಡ್ ಕೊಟ್ಟರು.
ಹ್ಮ್ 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 ಹ್ಮ್
ಇಡೀ ತಾಲೂಕಲ್ಲಿ ಒಳ್ಳೆ ಶಾಲೆ ಅಂತ ಮೊದಲನೇ ಪ್ರಶಸ್ತಿ ನಮ್ಮ ಬಳ್ಳೂರು ಗ್ರಾಮಕ್ಕೆ ಬಂತು.
ಅದೇ ತರ ಎರಡನೇ ಪ್ರಶಸ್ತಿ ಬಂತು. ಹಂಗೆ ಹಿಂದಿನ ವರ್ಷದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಬಳ್ಳೂರು ಗ್ರಾಮದಲ್ಲಿ ಶಾಲೆಗೆ ಪ್ರಪ್ರಥಮ ಬಹುಮಾನ ಮತ್ತು ಪ್ರಥಮ ಶಾಲೆ ಅಂತ ಬೇಕಾದ್ರೆ ಅದು ಅವಾರ್ಡ್ ಐತೆ.
ಶಾಲೆ ಹ್ಮ್
ನಮ್ಮ ಶಾಲೆಯಲ್ಲಿ ಅವಾರ್ಡ್ ನಾವು ಮಡಗಿದ್ದೀರಿ. ನೀವು ಯಾರಾದ್ರೂ ಯಾಕಂದ್ರೆ ಸುಮ್ಮನೆ ಮಾತಾಡಿ ಹೇಳ್ಬಿಟ್ಟು ನಾವು ಮಾಡೋದು ಅವಾರ್ಡ್ ನೋಡಿ ಹೌದು ಅನ್ಬೇಕು. ಆಮೇಲೆ ನೀವು ಯಾರಾದ್ರೂ ಸರಿ ನಿಮ್ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದ ಆ ಶಾಲೆಗೆ ಬಂದು ಶಾಲೆಯಲ್ಲಿ ಯಾವ ತರ ನಡೆಸ್ತವ್ರೆ ಏನ್ ತರ ಅಂತ ನೀವು ಬಂದು ನೋಡಿ. ಬೇರೆ ಶಾಲೆ ನೋಡಿದ್ರೆ ನಿಮ್ಗೂ ಅರ್ಥ ಆಗ್ತದೆ. ಆ ತರ ನಮ್ಮ ಶಾಲೆಯಲ್ಲಿ ಮಡಗಿರೋದ್ರಿಂದ ನಮ್ಮ ಶಾಲೆ, ಆಮೇಲೆ ನಮ್ಮ ಬಳ್ಳೂರು ಗ್ರಾಮದ ಶಾಲೆಯಲ್ಲಿ ಅನೇಕ ಪ್ರಶಸ್ತಿಗಳು ಮಕ್ಕಳು ತೆಗ್ದವ್ರೆ. ಯಾಕೆ ತೆಗ್ದವ್ರೆ ಅಂದ್ರೆ ಆಟ ಪಾಠ ವಿದ್ಯಾಭ್ಯಾಸ ಎಲ್ಲಾದ್ರಲ್ಲೂ ಅವರಿಗೆ ಒಳ್ಳೆ ಇಲ್ಲಿ ಎಜುಕೇಶನ್ ಕೊಟ್ಟು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ರು. ಅವತ್ತು ತಾಲೂಕು ಮಟ್ಟದಲ್ಲಿ ಪ್ರಶಸ್ತಿ ತಂದು ಕೊಟ್ಟವ್ರೆ ನಮ್ಮ ಶಾಲೆಗೆ. ಅದೇ ನಮ್ಮ ಊರಿಗೆ ಗೌರವ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಒಂದು ಪ್ರಶಸ್ತಿ ಬಂದ್ರೆ ನಮಗೂ ಪ್ರಶಸ್ತಿ ಬಂದಂಗೆ, ಊರಿನ ಗ್ರಾಮಸ್ಥರಿಗೂ ಬಂದಂಗೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಹೆಚ್ಚು ಒತ್ತು ಕೊಟ್ಟಿದ್ರಿಂದ ನಮ್ಮ ಗ್ರಾಮಕ್ಕೆ ಅನೇಕ ಪ್ರಶಸ್ತಿಗಳು ಬಂದು ಆ ಪ್ರಶಸ್ತಿಗಳು ಸಹ ಅವೇ ನೋಡ್ಬೇಕು. ಅದು ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ಬೇಕಾಗಿರೋದು. ಪಂಚಾಯಿತಿ ಯಾವತ್ತು ಶಾಲೆಗೆ ಹೆಚ್ಚು ಒತ್ತು ಒತ್ತು ಕೊಡುತ್ತಾ ಆ ಶಾಲೆ ಚೆನ್ನಾಗಿರ್ತದೆ, ಆ ಗ್ರಾಮನೂ ಚೆನ್ನಾಗಿರ್ತದೆ, ಮಕ್ಕಳು ಬೆಳವಣಿಗೆಯಾಗಿ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ನಮ್ಮ ಗ್ರಾಮದ ಪಂಚಾಯಿತಿ ಗ್ರಾಮಸ್ಥರು ಮತ್ತು ಪೋಷಕರು ಎಲ್ಲ ಒತ್ತು ಕೊಟ್ರೆ ಆ ಸರ್ಕಾರಿ ಶಾಲೆಯಿಂದ ಅನೇಕ ಉದ್ಯೋಗಗಳು ಪಡೆಯೋದಕ್ಕಾಗುತ್ತೆ.
ಸರ್, ಖಂಡಿತ ಸುಮಾರು ಕೆಲಸ ಕಾರ್ಯಗಳು ಮೂಲಭೂತ ಸೌಕರ್ಯ ಆಗಿರಲಿ ಶಿಕ್ಷಣಕ್ಕಾಗಿ ಒತ್ತು ಕೊಟ್ಟಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ, ನಿಮ್ಮ ಒಂದು ಊರಿಗೆ ಏನೆಲ್ಲ ಅಭಿವೃದ್ಧಿ ಪಡಿಸ್ಬೇಕು, ಏನೆಲ್ಲ ಕೆಲಸ ಬಾಕಿ ಇದೆ, ಈ ಒಂದು ಕೆಲಸ ನಾನು ಮಾಡಿಸ್ಬೇಕು, ಆದ್ಯತೆ ಕೊಡಬೇಕು ಅನ್ನೋಂಥದ್ದು ಯಾವ ಕೆಲಸ ಕಾರ್ಯ ಇದೆ ಸರ್?
ನಮ್ಮ ಗ್ರಾಮದಲ್ಲಿ ಸುಮಾರು ಹತ್ತು ಸಾವಿರ ಮೇಲೆ ಜನಸಂಖ್ಯೆ ಅವ್ರೆ.
ಹ್ಮ್
ಈ ಜನಸಂಖ್ಯೆ ಇದ್ರೆ ನಮ್ದು ಕರ್ನಾಟಕ ತಮಿಳುನಾಡು ಗಡಿ ಭಾಗದಲ್ಲಿ ನಾವಿರೋದು.
ಹ್ಮ್
ಗಡಿ ಭಾಗದಲ್ಲಿ ಗಡಿ ಭಾಗದಲ್ಲಿ ಭಾರಿ ಕೈಗಾರಿಕಾ ಪ್ರದೇಶ ಆಗೋಗ್ಬಿಟ್ಟೈತೆ ತಮಿಳ್ನಾಡಲ್ಲಿ.
ಹ್ಮ್
ನಮ್ಮ ಗ್ರಾಮಕ್ಕೆ ಆ ತಮಿಳ್ನಾಡು ಕಡೆಯಿಂದ ನೀರು ಆ ಕಂ ಆ ಫ್ಯಾಕ್ಟ್ರಿಯಲ್ಲಿ ಪ್ರೊಡಕ್ಷನ್ ಆದಂತಹ ನೀರನ್ನು ಭೂಮಿ ಒಳಗೆ ಬೋರಲ್ಲಿ ಹಾಕಿ ಬಿಡ್ತಾವ್ರೆ. ಆ ನೀರು ಪೂರ ಕೆಮಿಕಲ್ ಆಗ್ಬಿಟ್ಟು ನಮ್ಮ ಗ್ರಾಮದಲ್ಲಿ ಭಾರಿ ತೊಂದರೆ ಆಗ್ತೈತೆ. ಅದಕ್ಕೆ ಸರ್ಕಾರದವರು ಸ್ಪಂದಿಸ್ಬೇಕು, ಗ್ರಾಮಸ್ಥರು ಸ್ಪಂದಿಸ್ಬೇಕು. ನಮ್ಮ ಗ್ರಾಮದ ಅದು ಅತಿ ಮುಖ್ಯವಾದ, ಯಾಕಂದ್ರೆ ಚರ್ಮದಲ್ಲಿ ಕೂಡ ಸ್ವಲ್ಪ ನೀರು ಹಾಕಿದ್ರೆ ಅದು ಸ್ವಲ್ಪ ಸ್ಕಿನ್ ಎಲ್ಲ ಪ್ರಾಬ್ಲಮ್ ಆಗ್ತದೆ. ನಮ್ಮ ಗ್ರಾಮದವರು ಎಲ್ಲ ಸೇರಿ ಇದೊಂದು ನಾವು ಮಾಡ್ಬೇಕು ಅಂತ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಮಾತುಕತೆ ನಡೆಸ್ತಾ ಇದ್ರೆ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ.
ಹೌದು,
ನಿಮ್ಮ ಪಕ್ಷದ ಬಗ್ಗೆ ಏನ್ ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಒಂದು ವೀಕ್ಷಕರಿಗೆ?
ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಶಿವಣ್ಣವರು ಮೂರು ಬಾರಿ ಗೆದ್ದವ್ರೆ.
ಹ್ಮ್
ಆದ್ರೆ ಮೂರು ಬಾರಿನೂ ಜನ ಅವರು ಕೆಲಸ ಮಾಡಿ ಸ್ಪಂದನೆ ಮಾಡಿದ್ದಾನೆ ಮೂರನೇ ಬಾರಿ ಗೆದ್ರು.
ಇಲ್ಲಾಂದ್ರೆ ಅವ್ರಿಗಿಲ್ಲ ಓಟ್ ಹಾಕೋರು. ಅವರು ಪ್ರತಿಯೊಂದು ಹಳ್ಳಿಗೂ ನಮ್ಮ ಹಳ್ಳಿಗೂ ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ ಇಪ್ಪತ್ತು ಸರ್ತಿ ಇಪ್ಪತ್ತೈದು ಸರ್ತಿ ಹಳ್ಳಿಗೆ ಬರ್ತಾರೆ, ನಮ್ಮ ಕುಂದು ಕೊರತೆಗಳು ನೋಡ್ತಾರೆ, ಏನಪ್ಪ ಎತ್ತಪ್ಪ ಅಂತ ನೋಡ್ತಾರೆ. ಆ ನೋಡೋದ್ರಿಂದ ನಮ್ಮೂರಿನಲ್ಲಿ ಕಾಂಗ್ರೆಸ್ಸಿಂದ ಅತಿ ಹೆಚ್ಚು ಮತ ಕೊಡ್ತಾರೆ. ಯಾಕಂದ್ರೆ ನಮ್ಮ ಗ್ರಾಮಕ್ಕೆ ನಮ್ ಬಂದು ನಿಮ್ದೇನು ಕುಂದು ಕೊರತೆಗಳು, ರಸ್ತೆ ಇನ್ನೊಂದು ಸುಮಾರು ಒಂದು ವರ್ಷಕ್ಕಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಬಾರಿ ಬರೋದ್ರಿಂದ ನಮ್ಮ ಗ್ರಾಮದಲ್ಲಿ ಅವ್ರಿಗೆ ಹೆಚ್ಚಿನ
ಹ್ಮ್
ಓಟ್ ಬೀಳೋದು ಅದು. ಯಾಕಂದ್ರೆ ಅವ್ರ ಮೇಲೆ ಅಷ್ಟು ನಂಬಿಕೆ ಐತೆ.
ಹ್ಮ್ ಹ್ಮ್ ಹ್ಮ್. ಸರ್, ಖಂಡಿತ ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇಪ್ಪತ್ತು ವರ್ಷಗಳಿಂದ ನಿಮ್ಮ ಮನೆತನದಲ್ಲೇ ಒಬ್ಬ ಮೆಂಬರ್ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ಅವರು ನಮ್ಮ ಮನೆತನ ಉಳಿಸ್ಕೊಂಬಂದಿದ್ರೆ ನಮ್ಮನ್ನು ಜನ ಆಯ್ಕೆ ಮಾಡ್ತಾವ್ರೆ. ಇಲ್ಲಾಂದ್ರೆ ನಮ್ಗೆ ಇವತ್ತು ನಮ್ಮ ಶಾಸಕರು ಮೂರನೇ ಬಾರಿ ಶಾಸಕರಾಗ್ಬೇಕಾದ್ರೆ ಜನ ಸ್ಪಂದನೆ ಇದ್ರೇನೆ, ನಾವು ಸ್ಪಂದನೆ ಇದ್ರೆ ಮತ್ತೆ ನಮ್ಮ ಮನೆಯಲ್ಲಿ ನಾವೇ ಆಗ್ಬೋದು, ಇನ್ನೊಬ್ರು ಯಾರೋ ಒಬ್ರು ನಾವು ನಾಮಿನೇಷನ್ ಹಾಕಿ ನಿಂತ್ಕೊಂಡ್ರೆ ಓಟ್ ಹಾಕ್ತಾರೆ, ನಮ್ಗೊಂದು ನಂಬಿಕೆ ಐತೆ.
ಹ್ಮ್ ಹ್ಮ್
ನಾವು ಜನ ಸ್ಪಂದನೆ ಇರ್ಬೇಕು. ನಮ್ಮ ಬಳ್ಳೂರು ಗ್ರಾಮದಲ್ಲಿ ಎಂಟನೇ ತರಗತಿವರೆಗೂ ಶಾಲೆ ಇರೋದು. ಎಂಟನೇ ತರಗತಿಯಿಂದ ಅತ್ತಿಬೆಲೆಗೆ ಹೋಗ್ಬೇಕು. ಅತ್ತಿಬೆಲೆಗೆ ಹೋಗ್ಬೇಕಾದ್ರೆ ಇಲ್ಲಿನ ಬಸ್ಸಿನ ವ್ಯವಸ್ಥೆ ಇಲ್ಲ, ನಡ್ಕೊಂಡು ಹೋಗ್ಬೇಕು, ಇಲ್ಲ ಮನೆಯಿಂದ ಪೋಷಕರು ಅತ್ತಿಬೆಲೆಗೆ ಬಿಡ್ಬೇಕು. ಇಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ನಡ್ಕೊಂಡು ಹೋಗೋಕ್ಕೂ ಆಗ್ತಾ ಇಲ್ಲ, ಪೋಷಕರನ್ನ ಕಾದು ಶಾಲೆಗೆ ಹೋಗಕ್ ಆಗ್ತಾ ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಇರೋರಿಗೆ ಜಾಸ್ತಿ ಭಾರಿ ತೊಂದರೆ ಆಗ್ತಾ ಐತೆ. ಖಾಸಗಿಯವ್ರೇನೋ ಬಸ್ಸಲ್ಲಿ ಹೋಗ್ತಾರೆ ಬರ್ತಾರೆ, ಆದ್ರೆ ಸರ್ಕಾರಿ ಶಾಲೆಯಲ್ಲಿ ನಾನೂರೈವತ್ತು ಜನ ಮಕ್ಕಳಿದ್ದು ಈ ಗ್ರಾಮದಿಂದ ಅತ್ತಿಬೆಲೆಗೆ ಹೋಗ್ಬೇಕಾದ್ರೆ ಐದು ಕಿಲೋಮೀಟರ್ ನಡ್ಕೊಂಡು ಹೋಗುವಂತ ವ್ಯವಸ್ಥೆ ಇವಾಗಿಲ್ಲ. ಇದರಿಂದ ನಮ್ಮ ಬಳ್ಳೂರು ಗ್ರಾಮಕ್ಕೆ ಎಂಟನೇ ತರಗತಿ ಇರೋದ್ರಿಂದ ಒಂಬತ್ತನೇ ತರಗತಿ ಹತ್ತನೇ ತರಗತಿ ಇದೇ ಗ್ರಾಮಕ್ಕೆ ಸರ್ಕಾರದಿಂದ ನಾವು ಭಾರಿ ಒತ್ತಡ ಮಾಡ್ತಾ ಇದ್ದೀರಿ. ಹೇಳ್ತಾನೆ ಅವರೇ ಈಗ ನಾಳೆ ಮಳೆ ಬಂತು ಕೊಡ್ತೀರಿ ಕೊಡ್ತೀರಿ ಅಂತ. ಆದ್ರೆ ನಮ್ಮ ಶಾಲೆ ಜಾಗ ಐತೆ, ಒಂದ್ ಎಕರೆ ಶಾಲೆಗಾಗಿ ನಾವು ಜಾಗ ಮೀಸಲಾತಿ ಮಡಗಿದ್ದೀರಿ. ಆ ಜಾಗದ ಮತ್ತು ಕೊಠಡಿಗಳು ಐತೆ. ಆದ್ರೆ ಇವತ್ತು ಮಕ್ಕಳಿಗೆ ಜಾಸ್ತಿ ಅನಾನುಕೂಲ ಐತೆ. ಇದನ್ನ ಸರ್ಕಾರದವರು ಎಲ್ಲ ಸೇರಿ ನಮ್ಗೆ ಅನುದಾನ ಕೊಟ್ಟು ನಮ್ಮ ಈ ಗ್ರಾಮಕ್ಕೆ ಒಂದು ಪೌರಶಾಲೆ ಕೊಡ್ಬೇಕಂತ ನನ್ನ ಅನಿಸಿಕೆ.
ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದಗಳು.
ಧನ್ಯವಾದಗಳು, ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಳ್ಳೂರು ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಮತ್ತೆ ಹಾಲಿ ಸದಸ್ಯರು, ಇದೇ ಒಂದು ಬಳ್ಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮಾಜಿ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಇಪ್ಪತ್ತು ವರ್ಷಗಳಿಂದ ನಿರಂತರ ಈ ಭಾಗದಲ್ಲಿ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ Shri B R Ashok Reddy sir ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಮಾಡಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.